gaanagaradi.
Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರಿಗೆ ಸ್ವಾಗತ ಮಾಡೋಣ ಬನ್ನಿ. ಮೊದಲಿಗೆ ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲು ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ದಯಮಾಡಿ ತಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಮಸ್ತೆ ಸರ್, Chandana Vahini ಎಲ್ಲ ಕನ್ನಡಿಗರಿಗೆ. ನನ್ನ ಹೆಸರು Raghupathi_K_P ಅಂತ. ನಾನು ಮೂಲತಃ ಸೊರಬ ತಾಲೂಕಿನ ಕಾರೆಕೊಪ್ಪ ಎಂಬ ಗ್ರಾಮದವನು. ಈಗ ಪ್ರಸ್ತುತ ನಾನು ಶಿಕಾರಿಪುರ ತಾಲೂಕಿನ ಸುರಗಿಹಳ್ಳಿ ಎಂಬ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಹಾಡೋದು ನನ್ನ ಹವ್ಯಾಸ, ಹಾಗಾಗಿ gaanagaradi ಕಾರ್ಯಕ್ರಮಕ್ಕೆ ಒಂದು ಅವಕಾಶಕ್ಕಾಗಿ ಬಂದಿದ್ದೇನೆ ಸರ್. ಧನ್ಯವಾದಗಳು.
ವೃತ್ತಿಯಲ್ಲಿ ಶಿಕ್ಷಕರು, ಹವ್ಯಾಸಿ ಗಾಯಕರು ರಘುಪತಿಯವರಿಗೆ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ತೆ ಸರ್, ನಾನು Sangeeta Chawhan ಅಂತ. ನಾನು ಮೂಲತಃ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಪುಟ್ಟ ಗ್ರಾಮ ಆರಿಬೆಂಚಿ ತಾಂಡ ಅಂತ. ಇವಾಗ ಪ್ರಸ್ತುತವಾಗಿ ನಾನು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಉಳುವಿಯಲ್ಲಿ ನಾನು ಗ್ರಾಮ ಆಡಳಿತ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಓ, ಗ್ರಾಮ ಆಡಳಿತಕಾರಿ ಅಂದರೆ ವಿಲೇಜ್ ಅಕೌಂಟೆಂಟ್.
ಹಾಂ ಸರ್, ಕಂದಾಯ ಇಲಾಖೆಯಲ್ಲಿ.
ಹಾಂ ಹಾಂ, ವಿಲೇಜ್ ಅಕೌಂಟೆಂಟ್ ಆಗಿ ಕಂದಾಯ ಇಲಾಖೆಯಲ್ಲಿದ್ದೀರಿ.
ಹಾಂ ಸರ್.
ಟ್ಯಾಕ್ಸ್ ಎಲ್ಲ ಚೆನ್ನಾಗಿ ಕಲೆಕ್ಟ್ ಮಾಡ್ತಿದ್ದೀರಾ?
ಓಕೆ, ಮಾಡ್ತಾಯಿದ್ದೀವಿ ಸರ್.
ಹಾಂ,
ಅದೇ ನಮ್ಮ ಕೆಲಸ ಸರ್, ಟ್ಯಾಕ್ಸ್ ಕಲೆಕ್ಟ್ ಮಾಡೋದು.
ಅದೇ ಕೆಲಸ. ನಾವು ಇಲ್ಲಿ ಕಟ್ಟಲ್ಲ ಟ್ಯಾಕ್ಸು, ಆದರೂ ಇಲ್ಲಿ ನೀವು ಕಂದಾಯ ಇಲಾಖೆಯವರು.
Okay,
ಸ್ವಾಗತ Sangeeta Chawhan ಅವ್ರಿಗೆ gaanagaradi ಕಾರ್ಯಕ್ರಮಕ್ಕೆ.
thank you.
ಬನ್ನಿ ವೀಕ್ಷಕರೇ, ಹಾಡುಗಳನ್ನು ಕೇಳೋಣ. ಅಂದರೆ ಮೊದಲಿಗೆ ರಘುಪತಿಯವರು ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ಒಂದು ಜನಪದ ಗೀತೆ ಸರ್, ಬೆನ್ನಾಗೆ ಬಿದ್ದಂಥ ತಂಗ್ಯವ್ವ.
ಯಾವುದು? ಹಾಂ, ಕೇಳೋಣಂತೆ.
1 2 1 2 3 1 2 3.
ಬೆನ್ನಾಗೆ ಬಿದ್ದಂತ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಬಾವಳಗೆ ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ. ಬೆನ್ನಾಗೆ ಬಿದ್ದಂತ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಬಾವಳಗೆ ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ, ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ. ಯಾಕಳುವೆ ನನ್ನಮ್ಮ ಬೇಕಾದು ನಿನಗೀವೆ, ಮೂಗೂರಿಗೋಗಿ ಕಳುಹೇನು. ಯಾಕಳುವೆ ನನ್ನಮ್ಮ ಬೇಕಾದು ನಿನಗೀವೆ, ಮೂಗೂರಿಗೋಗಿ ಕಳುಹೇನು. ಮೂಗೂರಿಗೋಗಿ ಕಳುಹೇನು ತಂಗ್ಯವ್ವ, ಮೂಗೂರಿಗೋಗಿ ಕಳುಹೇನು ತಂಗ್ಯವ್ವ, ಹೋಗಿ ಬಾರವ್ವ ನಿನ್ನೂರ್ಗೆ, ಹೋಗಿ ಬಾರವ್ವ ನಿನ್ನೂರ್ಗೆ. ಬೆನ್ನಾಗೆ ಬಿದ್ದಂತ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಬಾವಳಗೆ ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ, ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ. ಅತ್ತಾರೆ ನನ್ನಾಣೆ ಹೆತ್ತಮ್ಮ ಮೊದಲಿಲ್ಲ, ಇತ್ತ ಬರುತ್ತಾಳೆ
ಅವರಕ್ಕ. ಅತ್ತಾರೆ ನನ್ನಾಣೆ ಹೆತ್ತಮ್ಮ ಮೊದಲಿಲ್ಲ, ಇತ್ತ ಬರುತ್ತಾಳೆ ಅವರಕ್ಕ, ಇತ್ತ ಬರುತ್ತಾಳೆ ಅವರಕ್ಕ ಕೈಯ, ಇತ್ತ ಬರುತ್ತಾಳೆ ಅವರಕ್ಕ ಕೈಯ. ಹೋಗಿ ಬಾರವ್ವ ನಿನ್ನೂರ್ಗೆ, ಹೋಗಿ ಬಾರವ್ವ ನಿನ್ನೂರ್ಗೆ. ಬೆನ್ನಾಗೆ ಬಿದ್ದಂತ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ. ಬಾವೊಳಗೆ ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ. ಬಂದವಳು ಬಂದಾಂಗೆ ಹೊರಟೆಯ ತಂಗ್ಯಮ್ಮ, ಹಾಲಂತ ತವರ ತೊರದೆಯ. ಬಂದವಳು ಬಂದಾಂಗೆ ಹೊರಟೆಯ ತಂಗ್ಯಮ್ಮ, ಹಾಲಂತ ತವರ ತೊರದೆಯ, ಹಾಲಂತ ತವರ ತೊರೆದು ಹೊಂಟೆಯ. ಹಾಲಂತ ತವರ ತೊರೆದು ಹೊರಟೆಯ, ಬಂದವಳು ಬಂದಾಂಗೆ ಹೊಂಟೆಯ, ಹಾಲಂತ ತವರ ತೊರದೆಯ, ಬಂದವಳು ಬಂದಾಂಗೆ ಹೊರಟೆಯ. ಬೆನ್ನಾಗೆ ಬಿದ್ದಂತ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ, ಕಣ್ಣಾಗೆ ನೀರ್ಯಾಕೆ ತಂಗ್ಯವ್ವ. ಬಾವೊಳಗೆ ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ, ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ, ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ, ನೀ ಹೆಚ್ಚೋ ನನ್ನ ಮಡದಿ ಹೆಚ್ಚೋ.
ತಂಗಿದಾರ ನಿಮಗೆ?
ಇದ್ದಾರೆ ಸರ್.
ಯಾರು ಹೆಚ್ಚು ನಿಮಗೆ?
ಇಬ್ಬರು ಹೆಚ್ಚು ಸರ್.
ಇಬ್ಬರು ನಚ್ಚು <laughs> ಅಲ್ವಾ?
ಇಬ್ಬರು ನಚ್ಚು ಹಾಂ ಸರ್.
ಎರಡು ಕಣ್ಣುಗಳಿದ್ದಂಗೆ ನೋಡ್ಕೋಬೇಕು ಅಲ್ವಾ? ಭಾಳ ಒಳ್ಳೆಯ ಹಾಡನ್ನು ಹಾಡಿದ್ರಿ, ಸೊಗಸಾದ ಹಾಡು. ಯಾವತ್ತಾದ್ರೂ ನಿಮ್ಮ ತಂಗಿ ಮುಂದೆ ಹಾಡಿದ್ರಾ?
ಹಾಡಿಲ್ಲ ಸರ್, ತಂಗಿ ಮುಂದೆ ಹಾಡಿಲ್ಲ, ಹಾಡಬೇಕು.
ಈಗ ಮತ್ತೆ ಹಾಡ್ರಿ ಈ ಹಾಡನ್ನು ನಿಮ್ಮ ತಂಗಿ ಮುಂದೆ ಹಾಡ್ರಿ, ಮತ್ತು ಹೆಂಡ್ತಿನೂ ಕೂರಿಸ್ಕೊಂಡು ಹಾಡ್ರಿ. <laughs> ಭಾಳ ಚೆನ್ನಾಗಿ ಹಾಡಿದ್ರಿ, ಸೊಗಸಾದ ಹಾಡು. ಧನ್ಯವಾದಗಳು.
ಹುಟ್ಟಿದ ಮೇಲೆ ಏಳು ಬೀಳು, ಕಟ್ಟಿಡ್ ಬುತ್ತಿ ನೋವು ನಲಿವು, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ತಕ್ಕೊಂಡ್ರಿಲ್ಲಿ ಬೇವು ಬೆಲ್ವಯ್ಯ. ಹುಟ್ಟಿದ ಮೇಲೆ ಏಳು ಬೀಳು, ಕಟ್ಕೊಂಡ್ ಬತ್ತಿ ನೋವು ನಲಿವು, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ಕಟ್ಕೊಂಡ್ರಿಲ್ಲಿ ನೋವು ನಲ್ವಯ್ಯ, ತಕ್ಕೊಂಡ್ರಿಲ್ಲಿ ಬೇವು ಬೆಲ್ವಯ್ಯ ಗೆಳೆಯ, ಕಟ್ಕೊಂಡ್ರಲ್ಲಿ ನೋವು ನಲ್ವಯ್ಯ. ಯಾವತ್ತೂ ಇದ್ದಿದ್ದೇನೆ ಹಾದ್ಯಾಗೆ ಕಲ್ಲು ಮುಳ್ಳು, ಬೇಸತ್ತಿ ಬೆಂಡಾದ್ರುನು ಮಾಡ್ಬ್ಯಾಡ ಗಾಳಿ ಗಂಟು. ಯಾವತ್ತೂ ಇದ್ದಿದ್ದೇನೆ ಹಾದ್ಯಾಗೆ ಕಲ್ಲು ಮುಳ್ಳು, ಬೇಸತ್ತಿ ಬೆಂಡಾದ್ರುನು ಮಾಡ್ಬ್ಯಾಡ ಗಾಳಿ ಗಂಟು. ನಿಯತ್ತಾಗಿ ಇದ್ರೂ ಕಷ್ಟ ನಿನ್ಗ್ಯಾಕಯ್ಯ ತಕ್ರಾರಿಷ್ಟ, ನಿಯತ್ತಾಗಿ ಇದ್ರೂ ಕಷ್ಟ ನಿನ್ಗ್ಯಾಕಯ್ಯ ತಕ್ರಾರಿಷ್ಟ, ರಣರಂಪ ಮಾಡ್ಕೋಬೇಡಯ್ಯ ಗೆಳೆಯ, ರಣರಂಪ ಮಾಡ್ಕೋಬೇಡಯ್ಯ. ಹುಟ್ಟಿದ ಮೇಲೆ ಏಳು ಬೀಳು, ಕಟ್ಟಿಟ್ ಬುತ್ತಿ ನೋವು ನಲಿವು, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ.
ಎಲ್ಲಾರ್ಗೂ ಆಗಿದ್ದೇನೆ ನಿನ್ಗೂನು ಆಗುವುದುಂಟು, ಎಲ್ಲಾರು ಕಾಣೋದೇನೆ ನಿನ್ಗೂನು ಆಗುವುದುಂಟು. ಎಲ್ಲಾರ್ಗೂ ಕಂಡಿದ್ದೇನೆ ನೀನೂನು ಕಾಣೋದುಂಟು, ಎಲ್ಲಾರ್ಗೂ ಆಗಿದ್ದೇನೆ ನಿನ್ಗೂನು ಆಗುವುದುಂಟು. ಸುಳ್ಳು ಮೋಸ ಗೆದ್ದಿಲ್ವಯ್ಯ, ಸತ್ಯ ಧರ್ಮ ಬಿದ್ದಿಲ್ವಯ್ಯ, ಸುಳ್ಳು ಮೋಸ ಗೆದ್ದಿಲ್ವಯ್ಯ, ಸತ್ಯ ಧರ್ಮ ಬಿದ್ದಿಲ್ವಯ್ಯ, ಸತ್ಯ ನೀತಿ ಕಂಡ್ಕೊಂಡ್ ಬಾಳಯ್ಯ ಗೆಳೆಯ, ನ್ಯಾಯ ನೀತಿ ಕಂಡ್ಕೊಂಡ್ ಬಾಳಯ್ಯ. ಹುಟ್ಟಿದ ಮೇಲೆ ಏಳು ಬೀಳು, ಕಟ್ಟಿದ ಬುತ್ತಿ ನೋವು ನಲುವು, ಹುಟ್ಟಿದ ಮೇಲೆ ಏಳು ಬೀಳು, ಕಟ್ಟಿದ ಬುತ್ತಿ ನೋವು ನಲುವು, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ತಕ್ಕೊಂಡ್ರಿಲ್ಲಿ ಬೇವು ಬೆಲ್ವಯ್ಯ. ಹುಟ್ಟಿದ ಮೇಲೆ ಏಳು ಬೀಳು, ಕಟ್ಟಿದ ಬುತ್ತಿ ನೋವು ನಲುವು, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ತಕ್ಕೊಂಡ್ರಿಲ್ಲಿ ಬೇವು ಬೆಲ್ವಯ್ಯ, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ತಕ್ಕೊಂಡ್ರಿಲ್ಲಿ ಬೇವು ಬೆಲ್ವಯ್ಯ, ಹೊಟ್ಟೆಗಾಕೊಂಡ್ ಹೆಜ್ಜೆ ಹಾಕಯ್ಯ ಗೆಳೆಯ, ತಕ್ಕೊಂಡ್ರಿಲ್ಲಿ ಬೇವು ಬೆಲ್ವಯ್ಯ.
ಎಷ್ಟು ಅರ್ಥಗರ್ಭಿತವಾದಂಥ ಹಾಡಲ್ವಾ? ಎಲ್ಲರೂ ಕಾಣೋದೇನೆ ನೀನೂನು ಕಾಣೋದುಂಟು, ಎಲ್ಲರೂ ನೋಡೋದೇನೆ ನೀನೂನು ನೋಡೋದುಂಟು. ಸತ್ಯಧರ್ಮ ಯಾವತ್ತೂ ಸೋತಿಲ್ಲ ಅಲ್ವಾ? ಸುಳ್ಳು ಮೋಸ ಯಾವತ್ತೂ ಗೆದ್ದಿಲ್ಲ, ಸತ್ಯಧರ್ಮ ಯಾವತ್ತೂ ಸೋತಿಲ್ಲ. ಅದಕ್ಕೆ ನ್ಯಾಯ ನೀತಿ ಕಂಡುಕೊಂಡು ಬಾಳಯ್ಯ. ಇಂಥ ಹಾಡುಗಳನ್ನ ಆಗಾಗ ಆಗಾಗ ನಮ್ಮ ಗಾನಗರಡಿ ದೂರದರ್ಶನದ ಮೂಲಕ ಹಾಡ್ತಾ ಇದ್ದೀವಿ, ಹಾಡಿಸ್ತಾ ಇದ್ದೀವಿ, ಕೇಳ್ತಾ ಇದ್ದೀರಿ, ಆನಂದಿಸ್ತಾ ಇದ್ದೀರಿ. ಮತ್ತಷ್ಟು ಗೀತೆಗಳನ್ನು ಕೇಳೋಣ. ಮತ್ತೊಂದು ಗೀತೆ ನಿಮಗೋಸ್ಕರ ಕೇಳಿ ಆನಂದಿಸಿ.
ತೊರೆಯ ಮೇಲೆ ಸಾಗುವವರು ತೆರೆಗೆ ಬೆದರಲುಂಟೆ, ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ.
ತೊರೆಯ ಮೇಲೆ ಸಾಗುವವರು ತೆರೆಗೆ ಬೆದರಲುಂಟೆ, ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ. ತೊರೆಯ ಮೇಲೆ ಸಾಗುವವರು ತೆರೆಗೆ ಬೆದರಲುಂಟೆ, ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ. ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ.
ಅಲೆಯು ಹೊಳೆಗೆ ಹೊಳೆಯು ಅಲೆಗೆ ಮುಗಿಲ ಪ್ರೀತಿ ಮಣ್ಣಿಗೆ, ಸಾವಿರಾರು ಅಲೆಯ ಹೆಗಲು ಒಂದು ಹಾಯಿ ದೋಣಿಗೆ. ಅಲೆಯೇ ಹೊಳೆಗೆ ಹೊಳೆಯು ಅಲೆಗೆ ಮುಗಿಲ ಪ್ರೀತಿ ಮಣ್ಣಿಗೆ, ಸಾವಿರಾರು ಅಲೆಯೇ ಹೆಗಲು ಒಂದು ಹಾಯಿ ದೋಣಿಗೆ. ಬಿಸಿಲಿಗೆತ್ತಿ ಹಿಡಿದ ಛತ್ರಿ ಮುಗಿಲ ಚಂದ್ರ ಬಾನಿಗೆ, ಪ್ರೀತಿಯೊಂದೇ ಬೆಳಕ ಬಿಂದು ಕವಿದ ಬಾಳ ಇರುಳಿಗೆ. ಬಿಸಿಲಿಗೆತ್ತಿ ಹಿಡಿದ ಛತ್ರಿ ಮುಗಿಲ ಚಂದ್ರ ಬಾನಿಗೆ, ಪ್ರೀತಿಯೊಂದೇ ಬೆಳಕ ಬಿಂದಿ ಕವಿದ ಬಾಳ ಇರುಳಿಗೆ. ತೊರೆಯ ಮೇಲೆ ಸಾಗುವವರು ತೆರೆಗೆ ಬೆದರಲುಂಟೆ, ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ. ತೊರೆಯ ಮೇಲೆ ಸಾಗುವವರು ತೆರೆಗೆ ಬೆದರಲುಂಟೆ, ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ, ಸಾವಿಗಂಜಲುಂಟೆ.
ಭಾಳ ಇಷ್ಟವಾದಂಥ ಗೀತೆ ಇದು, ಭಾಳ ಅಪರೂಪದ ಗೀತೆ. ಎಷ್ಟು ಅರ್ಥಪೂರ್ಣವಾದಂಥ ಸಾಹಿತ್ಯ ಇದೆ ನೋಡಿ. ನೊಂದ ಬಾಳಿಗೆ ಬೆಳಕಾಗುವಂಥ ಗೀತೆ ಅಲ್ವಾ? ಒಂದು ಸಣ್ಣದೊಂದು ಉದಾಹರಣೆ ಹೇಳಿಬಿಟ್ಟು ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಇನ್ನಷ್ಟು ಹಾಡುಗಳಿದೆ, ತಗೊಳ್ಬೇಕು. ಹಾಡುವಂಥ ಗಾಯಕರುಗಳು ಇದ್ದೀರಿ. ಜೀವನ ಅನ್ನೋದು ಒಂದು ಟ್ರಾಫಿಕ್ ಇದ್ದಾಗೆ, ಜೀವನ ಅನ್ನೋದು ಒಂದು ಟ್ರಾಫಿಕ್ ಇದ್ದಾಗೆ. ಟ್ರಾಫಿಕ್ ಸರಳವಾಗಿದ್ದು ಬಿಟ್ಟರೆ ಜೀವನ ಸರಳವಾಗಿದ್ದು ಬಿಡುತ್ತೆ. ಟ್ರಾಫಿಕ್ನಲ್ಲಿ ಮಾತ್ರ ನಾವು ತುಂಬ ಅಯ್ಯೋ ಎಂಥ ಟ್ರಾಫಿಕಪ್ಪ ಇದು ಅಂತ ಸ್ವಲ್ಪ ಕಸಿವಿಸಿ ಆಗ್ಬಿಡ್ತೀವಿ, ಟೆನ್ಷನ್ ತೊಗೊಂಡ್ಬಿಡ್ತೀವಿ, ಏನೆಲ್ಲ ಆಗ್ಬಿಡುತ್ತೆ. ಆ ಟೈಮಲ್ಲಿ ಒಂಚೂರು ಭಾಳ ಕಷ್ಟ ಅನಿಸ್ಬಿಡುತ್ತೆ.
ಅದನ್ನು ಮೀರಿದ ಮೇಲೆ ಮತ್ತೆ ಜೀವನ ಸರಳವಾಗಿರುತ್ತೆ ಅಲ್ವಾ? ಆ ಟ್ರಾಫಿಕ್ ತುಂಬ ಇದ್ದಾಗ ಸ್ವಲ್ಪ ತಾಳ್ಮೆ ತೊಗೊಂಬಿಟ್ರೆ ಸಾಕು, ಸ್ವಲ್ಪ ತಾಳ್ಮೆ ತೊಗೊಂಬಿಟ್ರೆ ಸಾಕು. ಹಾಗೆ ತೊರೆಯ ಮೇಲೆ ಸಾಗುವವರು ತೆರೆಗೆ ಬೆದರಲುಂಟೆ, ಪ್ರೀತಿಗಾಗಿ ಸಾಯುವವರು ಸಾವಿಗಂಜಲುಂಟೆ. ಎಷ್ಟು ಸೊಗಸಾದ ಸಾಹಿತ್ಯ ಕೇಳಿದ್ರಿ, ಆನಂದಿಸಿದ್ರಿ. ದೂರದರ್ಶನ ಗಾನ ಗರಡಿ ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ರಿ. ಜನಪದ ಗೀತೆಗಳು, ಜನಪದ ಶೈಲಿಯ ಗೀತೆಗಳು, ಭಾವಗೀತೆಗಳನ್ನು ಕೂಡ ಅಲ್ಲಲ್ಲೇ ಒಂದೊಂದು ಹಾಡ್ತಾ ಇದ್ದೀವಿ. ಕೇಳ್ತಾ ಇದ್ರಿ, ಆನಂದಿಸ್ತಾ ಇದ್ರಿ. ಮತ್ತಷ್ಟು ಮಗದಷ್ಟು ಹಾಡುಗಳನ್ನು ಕೇಳೋಣಂತೆ. ಇವತ್ತಿನ ಈ ಸಂಚಿಕೆಗೆ ನಮ್ಮೊಂದಿಗೆ ಬಂದು ಸೊಗಸಾಗಿ ಹಾಡಿದಂಥ ರಘುಪತಿಯವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ Sangeeta Chawhanರವರು ಕೂಡ ಭಾಳ ಸೊಗಸಾಗಿ ಹಾಡಿದ್ರು. ಅವ್ರಿಗೂ ಕೂಡ ಎಲ್ಲರ ಪರವಾಗಿ, ವಾಹಿನಿ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಯಥಾವತ್ತಾಗಿ ಸೊಗಸಾದ ವಾದ್ಯ ಸಹಕಾರ ಕೊಡ್ತಿರುವಂಥ ವಾದ್ಯವೃಂದದ ಗೆಳೆಯರಿಗೂ ಕೂಡ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳನ್ನು ಕೇಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.